ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಹ ಚೆನ್ನಾಗಿದ್ದೇನೆ. ಇಲ್ಲಿ ನಾನು ಮತ್ತು ನಮ್ಮ ಮನೆಯವರು ತಿಪ್ಟೂರಿಗೆ ಹೋಗ್ತಾ ಇದ್ದು, ಯಾಕಂದರೆ ಬ್ಲೌಸ್ ಪೀಸಸನ್ನು ಜಾಸ್ತಿ ತರಬೇಕಿತ್ತು. ಒಂದು ಫಂಕ್ಷನ್ ಇತ್ತು ನಮ್ಮ ಮನೆಯಲ್ಲಿ, ನಮ್ಮ ತಂಗಿ ಪಾಪು ನಾಮಕರಣ. ಹಾಗಾಗಿ ತಿಪ್ಟೂರಲ್ಲಿ ಬ್ಲೌಸ್ ಪೀಸಸ್ ತರೋಣ ಅಂತ ಹೋಗ್ತಾ ಇದ್ವಿ. ನಮಗೆ ತಿಪ್ಟೂರಲ್ಲಿ ಅಷ್ಟು ಯಾವುದೂ ಅಂಗಡಿಗಳು ಗೊತ್ತಿಲ್ಲ. ಹಾಗಾಗಿ ಹುಡುಕ್ತಾ ಇದ್ವಿ ಬ್ಲೌಸ್ ಪೀಸ್ನ ಯಾವ ಅಂಗಡಿ ಅಂತ. ಅಲ್ಲೊಂದು ಹೊಸ ಅಂಗಡಿ ಓಪನ್ ಆಗಿತ್ತು, ಕರಣ್ ಟೆಕ್ಸ್ಟೈಲ್ ಅಂತ. ಅವರು ಬನ್ನಿ ಮೇಡಮ್ ಸ್ಯಾರೀಸ್ ನೋಡ್ಕೊಂಡು ಹೋಗಿ ಅಂದರು. ಹಾಗೆ ಆ ಅಂಗಡಿಗೆ ಹೋಗಿದ್ವಿ.
ಯಾಕೆ ಸರ್ ಬನ್ನಿ, ಯಾಕೆ ಏನು ಬೇಕು?
ಎರಡು ಒಂದ್ಸಲ ನೋಡ್ಕೊಂಬಿಟ್ಟಿವಿ.
ಇಲ್ಲ ಇಲ್ಲ, Mysuru silk but fancy saree work saree ಇಲ್ಲೇ ಐತೆ ನೋಡಿ ಬೇಕಂದ್ರೆ.
ನೋಡ್ಬಿಟ್ಟು
ಹ್ಞೂ ಇದು ಒಂದು ರೌಂಡ್ ಹೊಡೆದ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಆಮೇಲೆ ಅದೇನೇನು ಮಾಲ್ ಐತೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಬಜೆಟ್ಲಿ ಸಿಗುತ್ತೆ ನಿಮಗೆ
ಇದೇನು ರೇಟು?
ಮೇಡಮ್. ಇದು ಆ್ಯಕ್ಚುಲಿ ಬಂದು ತೌಸಂಡ್ ಟೂ ತೌಸಂಡ್ ಡಿಸ್ಕೌಂಟ್ ಆಗಿ ತೌಸಂಡ್ ಫೈವ್ ನೈಂಟಿ ನೈನ್ ಬರುತ್ತೆ ನೋಡಿ. ಸೂಪರ್ ಆಗಿದೆ ವರ್ಕ್ ಎಲ್ಲ ತುಂಬ ಚೆನ್ನಾಗಿದೆ. ಬ್ಲೌಸ್ ಮಿಕ್ಕೆಲ್ಲ ಕಾಂಬಿನೇಷನ್ನೇ ಸಿಗುತ್ತೆ. ತುಮಕೂರು ಇದು ಲೋಕಲ್ ನಮಗೆ ಗೊತ್ತಿಲ್ಲ,
ಹೌದು, ಗೊತ್ತಿಲ್ಲ. ಹ್ಮ್.
ಆದ್ರೂ ನಾವು ಸರ್ವಿಸ್ ಮಾಡ್ತೀವಿ. ಯಾಕಂದರೆ ನಮ್ಮ ಅಂಗಡೀಲಿ ಏನೇನು ಇರುತ್ತೆ ನೀವು ತಿಳ್ಕೊಬೇಕಲ್ವಾ, ಏನೇನು ಸಿಗುತ್ತೆ.
ಇದು ಏನು? ಅದು ಸ್ಯಾರಿನಾ?
ಮೇಡಮ್ ಇದು ಟ್ರೆಡಿಷನಲ್ ವರ್ಕ್ ಸ್ಯಾರಿ ಇದು. ಇದು ಟಿ ಎಚ್ ಬ್ರಾಂಡೆಡ್, ಅದು ಬ್ರಾಂಡೆಡ್ ಸ್ಯಾರೀಸ್ ಇದು ಟಿ ಎಚ್ ಎಫ್. ಇದು ಎರಡು ಸಾವಿರದ ಎಂಟುನೂರು.
ಓಕೆ.
ಈ ಥರ ಬ್ಲೌಸ್ ವರ್ಕ್ ಬರುತ್ತೆ ನಿಮಗೆ. Sari full plain actually, blouse ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ಬರುತ್ತೆ ನಿಮಗೆ.
ಹ್ಮ್.
ಇದು ಟಿಶ್ಯೂ ಸ್ಯಾರೀಸ್, ಟಿಶ್ಯೂದು ಕಲೆಕ್ಷನ್ ಜಾಸ್ತಿ ಇದೆ.
ನಮ್ಗೆ ಏನು ಗೊತ್ತಾ, ಇದರಲ್ಲಿ ಈ ಕಲರ್ಗಿನ್ನ ಆರೆಂಜ್ ಬರುತ್ತಲ್ವ, ಅಲ್ಲಿದೆ ನೋಡಿ ಆ ಥರ, ಆ colour yellow.
ಹಾಂ ಯಾವುದು madam? Pure mango yellow sapphire green ಬೇಕು.
ಹ್ಮ್ ಹ್ಮ್
ಇಲ್ಲ ಒರಿಜಿನಲ್ ಇದು ಪ್ಯೂರ್ ಮಿಕ್ಸಲ್ಲೇ ಐತೆ ನಿಮಗೆ, ಆರ್ಟ್ ಸಿಲ್ಕಲ್ಲೇ ಐತೆ. ಆರ್ಟ್ ಸಿಲ್ಕಲ್ಲಿ ತರಿಸ್ಲಾ?
ತೋರ್ಸು
ಬನ್ನಿ ಈ ಕಡೆ ಬನ್ನಿ
ಎಲ್ಲ ಕಲರ್
ಸರ್. ಇದೇನು ರೇಟು?
ಬರೀ ಇಲ್ಲಿ ಆ ಇಷ್ಟವಾದ
ಮೇಡಮ್. ಇದು ಸಾಫ್ಟ್ ಸಿಲ್ಕ್ ಇದು
ಅದೇ ಎಷ್ಟು?
ಮೇಡಮ್. ತೌಸಂಡ್ ಬರುತ್ತೆ ಇದು, triple nine
ತೌಸಂಡಾ?
thousand rupees madam. Thousand two fifty discount ಹೋಗಿ ತೌಸಂಡ್ ರುಪೀಸ್ ಬರುತ್ತೆ ಅದು.
ಅದು ಏಳ್ನೂರು ಚಿಲ್ಲರೆ ಮೇಡಮ್. ಅದು ಇದ್ರ ಕಲರ್ ತೋರಿಸಿ,
ಹ್ಞೂ
ಇದೇ ಪ್ಯಾಟ್ರನ್.
ಚೆನ್ನಾಗಿದೆ ಇದು.
ಇದು ಚೆನ್ನಾಗಿರುತ್ತೆ ಅದು ಕಾಂಬಿನೇಷನ್ ಸ್ವಲ್ಪ light green but sapphire green ಥರ ಕಾಂಬಿನೇಷನ್ ಬಂದಿದೆ.
ನಾಲ್ಕು ಕಾಂಬಿನೇಷನ್.
ತೌಸಂಡ್ ಆಗುತ್ತಾ ಇದು?
ಹೌದು ಮೇಡಮ್, ತೌಸಂಡ್ ಆಗುತ್ತೆ. ಬಟ್ಟೆ ಬಂದು ಸಾಫ್ಟ್ ಸಿಲ್ಕ್ ಇದು.
ಕಡಿಮೆ ಮಾಡಲ್ವಾ? ಅಷ್ಟೇನಾ ರೇಟು ಫಿಕ್ಸ್?
ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಮೇಡಮ್. ಹೊರಗಡೆ ರೇಟಿಗೆ ನಮ್ಮ ರೇಟಿಗೆ ಸ್ವಲ್ಪ ಡಿಫ್ರೆಂಟ್. ಕಮ್ಮಿ ರೇಟಿಗೆ ಹಾಕಿದ್ದೀವಿ. ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಹಾಕಿದ್ದೀವಿ ನಮ್ಮ ತುಮಕೂರೆಲ್ಲ.
ಹಾಗೆ ಸ್ಯಾರಿನೆಲ್ಲ ನೋಡಿಕೊಂಡು ಸ್ಯಾರಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತೇಳಿ ನೆಕ್ಸ್ಟ್ ಅಂಗಡಿಗೆ ಬಂದು ಮತ್ತೆ ಬ್ಲೌಸ್ ಪೀಸ್ ತೊಗೊಳ್ಳೋಣ ಅಂತ ಬೇರೆ ಅಂಗಡಿಗೆ ಹೋಗಿ ಒಂದು ಐವತ್ತು ಪೀಸು ಬ್ಲೌಸ್ ಪೀಸ್ ತೊಗೊಂಡು ಹೋಗೋಣ ಇನ್ನೇನು ಅಂತ ಬಂದ್ವಿ. ನಮ್ಮ ಮನೆಯವ್ರು ಕಾಫಿ ಕುಡ್ದು ಹೋಗೋಣ ಅಂದರು. ಸೊ ಹಾಗೆ ನಾನು ಕಾಫಿ ಕುಡಿತೀನಿ ಅಂದೆ, ನಮ್ಮ ಮನೆಯವರು ಟೀ ಕುಡಿತಾಯಿದ್ರು. ನೆಕ್ಸ್ಟು ನನಗೂ ಸಹ ಕಾಫಿ ಕೊಟ್ಟರು. ಕಾಫಿ ತುಂಬಾ ಚೆನ್ನಾಗಿತ್ತು. ಅದು ಹೊಸ್ದಾಗಿ ಓಪನ್ ಮಾಡಿದರು ಅನಿಸುತ್ತೆ. ನಾನು ವೀಡಿಯೋ ಮಾಡಲ ಅಂದರೆ ಅವರು ಪಾಪ ವರ್ಕರ್ಸ್ ಇದ್ದರು, ಇಲ್ಲಿ ಓನರ್ಗೆ ಇಲ್ಲ, ಹಾಗಾಗಿ ಬೇಡ ಅಂದರು. ಸೊ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಕಾಫಿ ತುಂಬ ಚೆನ್ನಾಗಿತ್ತು. ನಾನು ಕಾಫಿ ಕುಡಿದೆ, ನಮ್ಮ ಮನೆಯವರು ಟೀ ಕುಡಿದು ಹಾಗೆ ನಾವು ವಾಪಸ್ ಹೊರಟ್ವಿ. ತುಂಬಾ ಟೈಮ್ ಇರಲಿಲ್ಲ, ಲೇಟಾಗಿ ಹೋಗಿದ್ವಿ. ಹಾಗಾಗಿ ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ. ಹೇಗಿತ್ತು ವಿಡಿಯೋ? ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.